ಶಿಡ್ಲಘಟ್ಟ ತಾಲೂಕಿನ ಸಾದಲಿ ಹೋಬಳಿದ ಉಪ್ಪಕುಂಟಹಳ್ಳಿ ಗ್ರಾಮದಲ್ಲಿ ಸುಮಾರು ನಾಲ್ಕು ತಲೆಮಾರಿನ ನಂತರ ಶ್ರೀ ಪ್ರಸನ್ನ ಆಂಜನೇಯ ಸ್ವಾಮಿ ದೇಗುಲವು ಉದ್ಘಾಟನೆಗೊಂಡಿತು. ಶಾಸಕ ಬಿಎನ್ ರವಿಕುಮಾರ್, ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಪ್ರತ್ಯೇಕವಾಗಿ ಭಾಗವಹಿಸಿ ವಿಶೇಷ ಪೂಜೆ ಸಲ್ಲಿಸಿದರು. ನಂತರ ಶ್ರೀರಾಮದೂತ ವಾಯುಪುತ್ರ ಶ್ರೀ ಪ್ರಸನ್ನ ಆಂಜನೇಯ ಸ್ವಾಮಿ ಹಾಗೂ ಧ್ವಜಸ್ತಂಭ ಪ್ರತಿಷ್ಠಾಪನ ಮತ್ತು ವಿಮಾನಗೋಪುರ ಸಂಪ್ರೋಕ್ಷಣ ಕಾರ್ಯಕ್ರಮ ಸುತ್ತಮುತ್ತಲ ಎಲ್ಲಾ ಗ್ರಾಮಸ್ಥರ ಸಮ್ಮುಖದಲ್ಲಿ ನಡೆಯಿತು. ಇನ್ನು ಗ್ರಾಮದಲ್ಲಿ ತಮಟೆ, ನಾದಸ್ವರ, ಡೋಲು ಇನ್ನಿತರೆ ಜನಪದ ವಾದನಗಳು ದೇವರ ಮೆರವಣಿಗೆ ತಂಬಿಟ್ಟು ದೀಪೋತ್ಸವಕ್ಕೆ ಮತ್ತಷ್ಟು ಮೆರುಗು ನೀಡಿತು. ಈ ವೇಳೆ ಶಾಸಕ ಬಿಎನ್ ರವಿಕುಮಾರ್ ಮಾತನಾಡಿ, ಒಂದೂರು ಅಭಿವೃದ್ಧಿಯಾಗಬೇಕಾದರೆ ಪ್ರಕೃತಿಯ ಸೊಬಗನ್ನು ಹೆಚ್ಚಿಸಬೇಕು. ಕೆರೆಕಟ್ಟೆ, ದೇವಸ್ಥಾನ, ಶಾಲೆಗಳನ್ನು ನಿರ್ಮಾಣ ಮಾಡಬೇಕು. ಇಂದಿನ ರೈತಾಪಿ ವರ್ಗದವರು ಹೆಚ್ಚೆಚ್ಚು ಗಿಡಮರಗಳನ್ನು ಬೆಳೆಸಿ ಪೋಷಿಸಿ ಸ್ವಯಂ ಅಭಿವೃದ್ಧಿಗೊಳಿಸಬೇಕು. ಈ ನಾಡಿನಲ್ಲಿ ಉತ್ತಮ ಮಳೆಯಾಗಿ ರೈತರು ಉತ್ತಮ ಬೆಳೆ ಬೆಳೆದು ರೈತರನ್ನು ಸಮೃದ್ಧಿಯಾಗಲಿ ಎಂದು ಭಗವಂತನಲ್ಲಿ ಪ್ರಾರ್ಥಿಸೋಣ ಎಂದರು. ಕಾಂಗ್ರೆಸ್ ಮುಖಂಡ ಆಂಜಿನಪ್ಪ ಪುಟ್ಟು ಮಾತನಾಡಿ, ಚಂಚಲ ಮನಸ್ಸನ್ನು ದೂರವಾಗಿಡಲು ಸದಾ ದೇವರನ್ನು ಪ್ರಾರ್ಥಿಸಬೇಕು. ಹುಟ್ಟೂರನ್ನು ಮರೆತರೆ ತಂದೆ ತಾಯಿ ಮರೆತಂತೆ ಎಂದರು. ಮಾಜಿ ಅಧ್ಯಕ್ಷ ಅಶ್ವತ್ಥಪ್ಪ ಮಾತನಾಡಿದರು. ಗ್ರಾಮದ ಎಲ್ಲಾ ಮುಖಂಡರು ಹಾಗೂ ಗ್ರಾಮದ ಭಕ್ತಾದಿಗಳು ಪಾಲ್ಗೊಂಡಿದ್ದರು. ಸಮಯಸುದ್ದಿ, ಲೋಕೇಶ್, ಶಿಡ್ಲಘಟ್ಟ.
ಒಂದು ಪುಣ್ಯದ ದಿನ ಇವತ್ತು. ಭಾಳಷ್ಟು ಗ್ರಾಮದಲ್ಲಿ ಎಲ್ಲರೂ ಸಹ ಸುಮಾರು ಒಂದು ಎರಡು ಮೂರು ವರ್ಷಗಳ ಪ್ರಯತ್ನದ ಭಾಗವಾಗಿ ಇವತ್ತು ದೇವರ ವಿಗ್ರಹನ ಪ್ರತಿಷ್ಠಾಪನೆ ಮಾಡಿ ಹಬ್ಬದ ರೀತಿಯಲ್ಲಿ ಇವತ್ತು ಸಡಗರನ್ನು ನಾವಿಲ್ಲಿ ಉಪ್ಪುಂಟಳ್ಳಿ ಗ್ರಾಮದಲ್ಲಿ ನೋಡೋಂಥದ್ದಾಗಿದೆ. ಈ ಒಂದು ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯಕ್ರಮಕ್ಕೆ ಸಾಕಷ್ಟು ಮುಖಂಡರುಗಳೆಲ್ಲರೂ ಸಹ ಶ್ರಮ ವಹಿಸಿ ತನು ಮನ ಧನ ಸಹಾಯ ಮಾಡಿರೋಂಥ ಎಲ್ಲ ಭಕ್ತಾದಿಗಳು, ಕೊಡೋದಕ್ಕೆ ಅನುಕೂಲ ಇರೋಂಥವ್ರೆಲ್ರಿಗೂ ಸಹ ಎಲ್ಲರ ಸಹಕಾರದಿಂದ ದೇವಸ್ಥಾನ ಇವತ್ತು ಪೂರ್ಣಗೊಂಡಿದೆ, ಸಾರ್ವಜನಿಕರಿಗೂ ಸಮರ್ಪಣೆ ಆಗಿದೆ. ಆ ನಿಟ್ಟಿನಲ್ಲಿ ಎಲ್ರಿಗೂ ಆ ಭಗವಂತ ಆಂಜನೇಯ ಸ್ವಾಮಿ ಒಳ್ಳೇದಾಗಲಿ ಅಂತೇಳಿ ನಾನು ಶುಭ ಹಾರೈಸ್ತೀನಿ.
ಶ್ರಾವಣ ಮಾಸ ಮೂರನೇ ಶನಿವಾರ ಇವತ್ತು ಉಪ್ಪುಂಟಳ್ಳಿ ಗ್ರಾಮದಲ್ಲಿ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯ ಒಂದು ಪ್ರತಿಷ್ಠಾಪನೆಯನ್ನ ಗ್ರಾಮದ ಎಲ್ಲ ಹಿರಿಯರು, ಸುತ್ತಮುತ್ತಲಿನವರ ಒಂದು ಶ್ರಮದಿಂದ ಇವತ್ತು ಈ ಒಂದು ಉಪ್ಪುಂಟಳ್ಳಿ ಗ್ರಾಮದಲ್ಲಿ ಆಂಜನೇಯ ಸ್ವಾಮಿ ದೇವಾಲಯ ಪ್ರತಿಷ್ಠಾಪನೆ ಆಗಿದೆ. ಆ ಒಂದು ಸ್ವಾಮಿಗೆ ನಾವು ಇವತ್ತು ಒಂದು ವಿಶೇಷ ಪೂಜೆಯನ್ನು ಸಲ್ಲಿಸಿ ಈ ನಾಡಿನಲ್ಲಿ ಒಳ್ಳೆ ಮಳೆ ಮಳೆ ಬೆಳೆ ಆಗಲಿ, ಈ ನಾಡಿನ ಜನತೆ ನೆಮ್ಮದಿಯಾಗಿರಲಿ ಅಂತೇಳಿ ಆ ಭಗವಂತನ ಮುಂದೆ ಇವತ್ತು ನಾವು ಒಂದು ಸಂಕಲ್ಪವನ್ನು ಮಾಡಿದ್ದೀರಿ. ಮುಂದೆ ಈ ಭಾಗದಲ್ಲಿರ್ತಕ್ಕಂಥ ಎಲ್ರಿಗೂ ಒಳ್ಳೇದಾಗಲಿ ಅಂತೇಳಿ ಆ ಭಗವಂತನಿಗೆ ನಾನು ತಲೆಬಾಗಿ ನಾನು ಧನ್ಯವಾದ ನಮಸ್ಕರಿಸ್ತೇನೆ.